Hi friends, welcome back to my YouTube channel. ನನ್ನ ಹೆಸರು ರಜನಿ. ನಮ್ಮ ಚಾನಲ್ ನೇಮ್ ಬಂದು ರಜನಿ ಶಶಿ ಸೀರೀಸ್ ಅಂತ. ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಆ, ನಾವು ಇಷ್ಟು ದಿನ ಫ್ಯಾಮಿಲಿ ರಿಲೇಟೆಡ್ ರೋಸ್ಟಿಂಗ್ ವಿಡಿಯೋಸ್ನ ಮಾಡ್ತಿದ್ವಿ, husband and wife roasting videos. ಇವಾಗ ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ಆ, ಕೊನೆವರೆಗೂ ನೋಡಿ. ಏನಪ್ಪ ವಿಡಿಯೋ ಬಂದು ಏನಪ್ಪ ಅಂತ ಅಂದ್ರೆ, ನಮಗೆ ತುಂಬ ಜನ ಕೇಳ್ತಿದ್ರು, ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಲ್ಲ, ಅದಕ್ಕೆಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಸ್ ಹೆಂಗೆ ಹಾಕ್ತೀರಾ, ಫನ್ನಿ ಮ್ಯೂಸಿಕ್ಸ್ ಹೆಂಗೆ ಹಾಕ್ತೀರಾ, ಯಾವ ಥರ ಅದಕ್ಕೆ ವಾಯ್ಸ್ ಆ್ಯಡ್ ಮಾಡ್ತೀರಾ, ಈ ಸಡ ಅವಾಗೆ ವಾಯ್ಸ್ ಮಾಡಿ ನೀವು ವಿಡಿಯೋ ಮಾಡ್ತೀರಾ ಅಥವಾ ಆಮೇಲೆ ವಾಯ್ಸ್ ಹಾಕ್ತೀರಾ, ಈ ಥರ ತುಂಬ ಕ್ವಶನ್ಸ್ ಕೇಳ್ತಿದ್ರು. ಅದಕ್ಕೆಲ್ಲ ಒಂದು ವಿಡಿಯೋನೇ ಮಾಡಬೇಡ ಅಂತೇಳಿ ನಾನು ಒಂದು ವಿಡಿಯೋ ಮಾಡ್ತಿದ್ದೀನಿ. ನಾವು ಬಂದು ಒಂದು ಎರಡು ಮೂರು ಆ್ಯಪ್ನ ಯೂಸ್ ಮಾಡ್ತೀನಿ. ಯಾವ್ದ್ಯಾವ್ದಪ್ಪ ಅಂದರೆ InShot, V N, KineMaster use ಮಾಡ್ತೀವಿ. ಅಂದರೆ ತುಂಬ ಸ್ಟ್ಯಾಂಡರ್ಡ್ ಆಗಿರೋ ಏನು ಎಡಿಟ್ ಮಾಡಲ್ಲ, ಅಟ್ಲೀಸ್ಟ್ ಬೇಸಿಕ್ಕು ಈಗ ನಮಗೆ ಗೊತ್ತಿರುವಂಥ ಬೇಸಿಕ್ ಎಡಿಟಿಂಗ್ನ ನಾನು ಇಲ್ಲಿ ತೋರಿಸ್ಬೇಕಂತ ಬಂದಿದ್ದೀನಿ. ಆ, ಏನಪ್ಪ ಅಂದರೆ ಇನ್ಶಾಟಲ್ಲಿ ಫಸ್ಟ್ ಬೇಸಿಕ್ ಅಂದರೆ InShot. InShot ಯಾಕಪ್ಪ ಅಂದರೆ ಅದು ತುಂಬ ಯೂಸರ್ ಫ್ರೆಂಡ್ಲಿ ಇದೆ. ಅದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಯಾಕಂದರೆ ಅದ್ರಲ್ಲಿ ಎಲ್ಲ ಮೇಲೆ ಇರುತ್ತೆ ಐಕನ್ಸ್. ಅದನ್ನು ಯಾವ ಥರ ತಗೋಬೇಕು, ಸ್ಪ್ಲಿಟ್ ಆಗಲಿ, ರೊಟೇಟು, ಡಿಲೀಟ್ ಮಾಡೋದಾಗಲಿ, ಮ್ಯೂಸಿಕ್ ಹಾಕೋದಾಗಲಿ, ಅದನ್ನೆಲ್ಲ ಯಾವ ಥರ ಮಾಡಬೇಕು, ಮ್ಯೂಸಿಕ್ ಆ್ಯಡ್ ಮಾಡೋದು ಹೇಗೆ, ಫನ್ನಿ ಲಾಫಿಂಗ್ ಮ್ಯೂಸಿಕ್ಸ್ನೆಲ್ಲ ಯಾವ ಥರ ಯೂಸ್ ಮಾಡೋದು ಅಂತ ನಾನೊಂದು ವೀಡಿಯೋ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಸಮ್ಟೈಮ್ಸ್ ನಮಗೆ ಬೇಸಿಕ್ ಗೊತ್ತಿರಲ್ಲ. ಇವಾಗ ಇಫ್ ನಾವು ಆದರೂ ಅಷ್ಟೇ, ಫಸ್ಟ್ ಎಲ್ಲ ನಾವು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದಾಗ ಯಾರೋ ಮಾಡಿರೋ ವಾಯ್ಸಿಗೆ ನಾವು ಅದನ್ನು ಡಬ್ ಮಾಡಿ ವಿಡಿಯೋ ಮಾಡಿರೋದು ತುಂಬ ಇದೆ. ಆಮೇಲೆ ನಮ್ಮದೇ ಓನ್ ವಾಯ್ಸ್ ಮಾಡೋಣ ಅಂತೇಳಿ ನಾವು ಡಿಸೈಡ್ ಮಾಡಿದ್ಮೇಲೆ ಇದು ಈ ಥರ ಎಡಿಟಿಂಗ್ ಎಲ್ಲ ಕಲೀಲೇಬೇಕಾಗುತ್ತೆ. ಆವಾಗ ನಾನು ಫಸ್ಟ್ ಯೂಸ್ ಮಾಡಿದ್ದು ಇನ್ಶಾಟೆ. InShot ಅಂದರೆ ಯೂಸರ್ ಫ್ರೆಂಡ್ಲಿ, ಅದು ಈಸಿಯಾಗಿ ಮಾಡ್ಬೋದು ಅಂತೇಳಿ. ಆಮೇಲೆ ವಿ ಎನ್, ಕೈನ್ ಮಾಸ್ಟರ್ ನೆಸೆಸರಿ ಇದ್ದಾಗ ನಾನು ಯೂಸ್ ಮಾಡಿದ್ದೀನಿ. ಇದೇ ಥರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸಮ್ ಅಂದರೆ ಸೆಟ್ಟಿಂಗ್ಸ್ ಆಗಲಿ, ಈಗ ಯೂಟ್ಯೂಬ್ ಯೂಟ್ಯೂಬ್ ಓಪನ್ ಮಾಡ್ಬೇಕಂದ್ರೆ ತುಂಬ ಜನಕ್ಕೆ ಇಷ್ಟ ಇರುತ್ತೆ, ಬಟ್ ಸಮ್ ಸೆಟ್ಟಿಂಗ್ಸ್ ಗೊತ್ತಿರಲ್ಲ. ಫೇಸ್ಬುಕ್ಕಲ್ಲಿ ಮನಿ ಹೆಂಗೆ ಅರ್ನ್ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಅರ್ನ್ ಮಾಡೋದು, ಈ ಥರದ್ದೆಲ್ಲ ಸಮ್ ನಾಲೆಡ್ಜ್ ಇರಲ್ಲ ಕೆಲವೊಬ್ಬರಿಗೆ. ಯಾಕಂದರೆ ಸ್ಟಾರ್ಟಿಂಗ್ ಯಾರಿಗೂ ಗೊತ್ತಾಗಲ್ಲ, ನನಗೂ ಗೊತ್ತಾಗಿಲ್ಲ. ಅದನ್ನು ನಾನಿವತ್ತು ಇನ್ನು ಮುಂದೆ ಆ ಥರ ಒಂದು ಈ ಥರ ರಿಲೇಟೆಡ್ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನಾನು ಇವತ್ತು ವಿಡಿಯೋ ಎಡಿಟಿಂದ ಸ್ಟಾರ್ಟ್ ಮಾಡ್ತೀನಿ. ಆ, ನೋಡೋಣ ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅಂತೇಳಿ. ಬನ್ನಿ, ಫಸ್ಟು ಪ್ಲೇಸ್ಟೋರಿಂದ InShot ಡೌನ್ಲೋಡ್ ಮಾಡೋದ್ರಿಂದ ನಾನು ನಿಮಗೆ ವಿಡಿಯೋ ಹೇಗೆ ಥರ ಎಡಿಟ್ ಮಾಡ್ಬೇಕಂತೇಳಿ ತೋರಿಸ್ತೀನಿ. ಹ್ಞೂ ನಾನು ನಿಮಗೆ ಸಿಂಪಲಾಗಿ ತೋರಿಸ್ಬಿಡ್ತೀನಿ. ಫಸ್ಟು ಪ್ಲೇಸ್ಟೋರಿಂದ ಸ್ಟಾರ್ಟ್ ಮಾಡ್ತೀನಿ. ಪ್ಲೇಸ್ಟೋರ್ ಪ್ಲೇಸ್ಟೋರ್ ಎಲ್ಲರ ಫೋನಲ್ಲೂ ಇರುತ್ತೆ. ಪ್ಲೇಸ್ಟೋರ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು InShot ಅಂತ ಸರ್ಚ್ ಮಾಡಿ. InShot InShot video editor ಅಂತ ಬರುತ್ತೆ. ನಂದು ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿರೋದ್ರಿಂದ ನನಗೆ ಓಪನ್ ಅಂತ ಕೇಳ್ತಿದೆ. ನಿಮಗೆ ಇನ್ಸ್ಟಾಲ್ ಅಂತ ಇಲ್ಲಿ ತೋರಿಸುತ್ತೆ. ನೀವು ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ನನಗೆ ನಾನು ಇನ್ಸ್ಟಾಲ್ ಮಾಡಿರೋದ್ರಿಂದ ಡೈರೆಕ್ಟ್ ನಾನು ಓಪನ್ ಮಾಡಿದ್ದೀನಿ. ಇಲ್ಲಿ ಹೋಗ್ಬಿಟ್ಟು ವೀಡಿಯೋ ಯಾವುದಾದ್ರೂ ಒಂದು ವೀಡಿಯೋ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಬೇಕು. ನಾನು ಫಸ್ಟ್ ಒನ್ ವೀಡಿಯೋನೇ ಸೆಲೆಕ್ಟ್ ಮಾಡ್ಕೋತೀನಿ. ಫಸ್ಟ್ ಒನ್ ವೀಡಿಯೋ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಇದು ನೋಡಿ ಸ್ವಲ್ಪ ಡೌಟ್ ಬರ್ಬೋದು, ಇದೇನಪ್ಪ ಇಲ್ಲಿ ವಿಡಿಯೋ ಇಷ್ಟು ಚಿಕ್ಕದಿದೆ ಅಂತೇಳಿ. ಏನಿಲ್ಲ, ಇಲ್ಲಿ ಕ್ಯಾನ್ವಸ್ ಅನ್ನೋದೊಂದು ಆಪ್ಷನ್ ಇದೆ, ಅದನ್ನ ಒತ್ತಿರಿ. ಇಲ್ಲಿ ಸೈಜ್ ಬಂದು ನಿಮಗೆ ಯೂಟ್ಯೂಬಿಗೆ ಬೇಕಾಗಿರುವಂಥ ಸೈಜು ಸೆಲೆಕ್ಟ್ ಆಗಿದೆ. ಹಾಗಾಗಿ ನೀವು ಇನ್ಸ್ಟಾಗ್ರಾಮ್ ನೋಡಿ, ಇವಾಗ ವಿಡಿಯೋ ದೊಡ್ಡದಾಯಿತು. ಓಕೆ, ನೆಕ್ಸ್ಟು ಇದರಲ್ಲಿ ಯಾವ್ಯಾವ ಆಪ್ಷನ್ ಇದೆ ಅಂತ ನಾನು ತೋರಿಸ್ಬಿಡ್ತೀನಿ. ಫಸ್ಟು ಕ್ಯಾನ್ವಾಸ್, ಇದು ಬಂದು ನೀವೆಲ್ಲ ಸೈಜ್ಗಳನ್ನ ಸೆಲೆಕ್ಟ್ ಮಾಡ್ಬೋದು. ನಿಮಗೆ ಯೂಟ್ಯೂಬ್ ಬೇಕಂದರೆ ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಬೇಕಂದರೆ ಇನ್ಸ್ಟಾಗ್ರಾಮಿನ ಫ ಸೈಜು, ಮತ್ತು ಅದು ನಾವು ಎಷ್ಟು ಯಾವ ಥರ ಯಾವ ಸೈಜಲ್ಲಿ ವೀಡಿಯೋ ಮಾಡಿದ್ದೀವಿ ಅದೇ ಥರ ಫಿಟ್ ಬೇಕಂದರೆ ಫಿಟ್ಟು, ಇದೆಲ್ಲ ನಮಗೇನು ಅಷ್ಟು ಯೂಸ್ ಆಗಲ್ಲ. ಇದು ಮೂರಂತೂ ತುಂಬ ಯೂಸ್ ಆಗುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಮ್ಯೂಸಿಕ್ಕು. ಮ್ಯೂಸಿಕ್ ಅಂತ ಅಂದರೆ ನೀವು ಇಲ್ಲಿ ಮ್ಯೂಸಿಕ್ಕು, ಇಲ್ಲಿ ಈ ಮ್ಯೂಸಿಕ್ ಬಂದು ಏನಂದರೆ ಎಕ್ಸ್ಟ್ರಾಕ್ಟ್ ಆಡಿಯೋ ಫ್ರಮ್ ವಿಡಿಯೋ. ಅಂದರೆ ಇದೇನಂದರೆ ನಾವು ಇಲ್ಲಿ ಹೋದರೆ ಏನು ಸಿಗುತ್ತೆ ಅಂದರೆ ನಮಗೆ ನಾವು ಈಗ ಫನ್ನಿ ಮ್ಯೂಸಿಕ್ಸ್ ಆಗಲಿ, ಫನ್ನಿ ಮ್ಯೂಸಿಕ್ಕು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ನಾವು ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಮ್ಯೂಸಿಕ್ಗಳು ಸಿಗುತ್ತೆ ಇಲ್ಲಿ. ಎಕ್ಸ್ಟ್ರಾಕ್ಟ್ ಫ ಆಡಿಯೋ ಫ್ರಮ್ ವಿಡಿಯೋ ಅಂತ ಅಂದರೆ ಆ ಥರ ವಿಡಿಯೋ. ಮೈ ಮ್ಯೂಸಿಕ್ ಅಂತ ಇಲ್ಲೊಂದು ಆಪ್ಷನ್ ಇದೆ. ಇಲ್ಲಿ ಹೋದರೆ ನಿಮ್ಗೆ ಏನು ಸಿಗುತ್ತೆ ಅಂದರೆ ರೆಕಾರ್ಡ್ ಮಾಡ್ಕೊಂಡಿರೋದು. ಇಫ್ ನೀವು ರೆಕಾರ್ಡ್ ಮಾಡ್ಕೊಂಡಿರ್ತೀರಾ ಅಥವಾ ಓನ್ಲಿ ಮ್ಯೂಸಿಕ್ ಅಷ್ಟೇ ಡೌನ್ಲೋಡ್ ಮಾಡ್ಕೊಂಡಿರ್ತೀರಾ, ಕ್ರೋಮಲ್ಲಿ ಹೋಗಿ ಮ್ಯೂಸಿಕ್ ಡೌನ್ಲೋಡ್ ಮಾಡಿರ್ತೀವಿ ಹೌದಾ, ಅದಕ್ಕೆ ವೀಡಿಯೋ ಇರಲ್ಲ ನೋಡಿ, ಓನ್ಲಿ ಮ್ಯೂಸಿಕ್ ಇರೋವೆಲ್ಲ ಇಲ್ಲಿರುತ್ತೆ. ಅಥವಾ ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡಿರ್ತೀರಾ, ಅದೆಲ್ಲ ಇಲ್ಲಿರುತ್ತೆ. ಇದು ಮೈ ಮ್ಯೂಸಿಕಲ್ಲಿ. ಎಕ್ಸ್ಟ್ರಾಕ್ಟ್ ಆಡಿಯೋ ಫ್ರಮ್ ವಿಡಿಯೋ ಅಂದರೆ ವೀಡಿಯೋದೊಳಗಡೆ ನಮಗೊಂದು ಆಡಿಯೋ ಸಿಗುತ್ತಲ್ಲ, ಅದನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಸಾಂಗ್, ಯಾವುದೋ ಒಂದು ಸಾಂಗ್ ಸೆಲೆಕ್ಟ್ ಮಾಡ್ಕೋತೀನಿ, ಆಯಿತಾ. ಈ ಥರ ಹಿಂಗೆ ಸಾಂಗ್ ಬರುತ್ತೆ. ನೀವು ಎಷ್ಟು ಬೇಕು ಸಾಂಗು, ಈಗ ಫಾರ್ ಎಕ್ಸಾಂಪಲು ಈ ಥರ ಪ್ಲೇ ಆಗುತ್ತೆ. ನಮಗೆ ಸಾಂಗ್ ಇಷ್ಟೇ ಸಾಕಂದರೆ ನೀವು ಇಲ್ಲಿ ಸ್ಪ್ಲಿಟ್ ಮಾಡ್ಕೊಬೋದು, ಇದನ್ನು ಉಳಿದಿದ್ದು ಡಿಲೀಟ್ ಮಾಡ್ಕೊಬೋದು. ಬೇಕಂದರೆ ನೀವು ಹಿಂಗೆ ಎಕ್ಸ್ಟ್ರಾ ಲಾರ್ಜ್ ಮಾಡ್ಕೊಬೋದು, ಹಿಂಗೆ ಎನ್ಲಾರ್ಜ್ ಮಾಡ್ಕೊಬೋದು. ಓಕೆ, ನೆಕ್ಸ್ಟು ವಾಲ್ಯೂಮು. ಇದರಲ್ಲಿ ವಾಲ್ಯೂಮು ನಿಮಗೆ ಕಮ್ಮಿ ಜಾಸ್ತಿ ಬೇಕು ಅಂದರೆ ಇಲ್ಲೇ ಇದೆ ವಾಲ್ಯೂಮು. ಇವಾಗ ಇಷ್ಟು ಜೋರಾಗಿ ಬರ್ತಿದೆ, ಬೇಡ ನಿಮಗೆ ಕಮ್ಮಿ ಬೇಕು, ಬೇಡ ನಮಗೆ ಜಾಸ್ತಿ ಬೇಕು ಅಂದರೆ ನೀವು ಸೆಟ್ ಮಾಡ್ಕೊಬೋದು, ಆಯಿತಾ. ನೆಕ್ಸ್ಟು ವಾಯ್ಸ್ ಎಫೆಕ್ಟು, ಇದು ಡಿಫ್ರೆಂಟ್ ಡಿಫ್ರೆಂಟ್ ವಾಯ್ಸ್ಗಳು ಬರುತ್ತೆ ಇದರಲ್ಲಿ. ಇದು ಯಾವಾಗ ಯೂಸ್ ಆಗುತ್ತೆ ಅಂದರೆ ವಾಯ್ಸ್ ಎಫೆಕ್ಟು, if ನಿಮ್ಮದೇ ವಾಯ್ಸ್ ನೀವು ಕೊಟ್ಟಿರ್ತೀರ, ಅದಕ್ಕೆ ಒಂಥರ ಏನೋ ಫನ್ನಿ ಥರ, ಈಗ ಮಗು ಮಗು ವಾಯ್ಸಲ್ಲಿ ಮಾತಾಡಬೇಕು ಅಥವಾ ತುಂಬ ಹಾರ್ಡ್ ವಾಯ್ಸಲ್ಲಿ ಏನಾದರೂ ನಮಗೆ ಬೇಕು ಅಂತ ಅಂದರೆ ಅದು ವಾಯ್ಸ್ ಎಫೆಕ್ಟ್ ಯೂಸ್ ಆಗುತ್ತೆ ಅಷ್ಟೇ. ಮ್ಯೂಸಿಕಲ್ಲೆಲ್ಲ ಅದು ಯೂಸ್ ಆಗಲ್ಲ ನಿಮಗೆ. ಮತ್ತು ಡೂಪ್ಲಿಕೇಟ್ ಬೇಕಂದರೆ ಇದು ಡೂಪ್ಲಿಕೇಟ್ನ ನೀವು ಮತ್ತೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ, ಫಾರ್ ಎಕ್ಸಾಂಪಲ್ ಸ್ಪ್ಲಿಟ್, ಆಯಿತಾ, ಡಿಲೀಟ್ ಮಾಡಿ. ಇದೇ ಇದೇ ಏನು ಈ ಪೋರ್ಷನ್ ಇದೆಯಲ್ಲ, ಇದೇ ನಿಮಗೆ ಡೂಪ್ಲಿಕೇಟ್ ಬೇಕಂದರೆ ಇನ್ನೊಂದು ಡೂಪ್ಲಿಕೇಟ್, ಇಲ್ಲಿ ಡೂಪ್ಲಿಕೇಟ್ ಹೋಗ್ತಾರೆ ಮತ್ತೆ ಅದೇ ಬರುತ್ತೆ ಅಷ್ಟೇ, ಆಯಿತಾ. ನೆಕ್ಸ್ಟು ಇದು ಬಂದು ಇಷ್ಟೇ ಯೂಸ್ ಆಗೋದು, ಇನ್ಯಾವುದು ಅಷ್ಟೇನು ಯೂಸ್ ಆಗಲ್ಲ. ವಾಲ್ಯೂಮು, ಡೂಪ್ಲಿಕೇಟು, ಡಿಲೀಟು, ಸ್ಪ್ಲಿಟ್ಟು ಈ ಥರ ಯೂಸ್ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದು ಸ್ಟಿಕ್ಕರು. ನಿಮಗೆ ಯಾವ ಸ್ಟಿಕ್ಕರ್ ಬೇಕು, ಸ್ಮೈಲೀಸ್ ಇದ್ರ ಮಧ್ಯೆ ನೀವು ಹಾಕೋಬೇಕು. ಇವಾಗ ಇದು ಹಾಕ್ತೀರಾ ಇಲ್ಲಿಗೆ, ಇಲ್ಲೇ ನೀವು ಸೆಟ್ ಮಾಡ್ಕೊಂಬಿಡ್ಬೋದು. ಬೇಕಂದರೆ ಇಲ್ಲಿ ಇಟ್ಕೊಳ್ಳೋದು ನಿಮಗೆ if necessary ಇದ್ದರೆ, ನೆಸಸರಿ ಇಲ್ಲ ಅಂದರೆ ಬೇಡ, ಆಯಿತಾ? ನೆಕ್ಸ್ಟು ಅವೇ ಆಪ್ಷನ್ಗಳು ಇರುತ್ತಷ್ಟೇ. ನೆಕ್ಸ್ಟು ಇದು ಯಾವುದು ಬೇಡ ನಮಗೆ. ನೆಕ್ಸ್ಟು ಡೀಟೇಲ್ ಅಂತ ಇದು ಬಂದು ನಿಮಗೆ ನಿಮಗೆ ಯಾವ ಪೋರ್ಷನ್ ಬೇಡ. ಈಗ ಫಾರ್ ಎಕ್ಸಾಂಪಲ್ ಇದು ಬೇಡ, ಈ ಪೋರ್ಷನ್ ಅಷ್ಟೇ ಬ್ಲರ್ ಮಾಡುತ್ತೆ. ಈ ಥರ ಬ್ಲರ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಓನ್ಲಿ ಬ್ಲರ್ ಮಾಡೋಕ್ಕಷ್ಟೇ, ಬೇಡ ಅಂತಂದರೆ ಡಿಲೀಟು. ಡಾಡಲ್ ಅಂದರೆ ಇದು ಹಿಂಗೆ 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 ಏನೋ ಏನಾದರೂ ಬರೆಯೋಕ್ಕೆ ಸಮಥಿಂಗ್ ಏನಾದರೂ ಹಿಂಗೆ ನೆಸಸರಿ ಇದ್ದರೆ ಅಲ್ಲಿ ನಿಮಗೆ ಗೊತ್ತಾಗುತ್ತೆ, ಅದು ಯೂಸ್ ಮಾಡ್ತಾ ನಿಮಗೆ ಅದ್ರ ಬಗ್ಗೆ ಐಡಿಯಾ ಬರುತ್ತೆ. ಇದು ಇಷ್ಟೊಂದು ಅಷ್ಟೊಂದು ಅವಶ್ಯಕತೆ ಏನು ಅದಿಲ್ಲ, ಓಕೆನಾ? ನೆಕ್ಸ್ಟು ಟೆಕ್ಸ್ಟು, ಎಫೆಕ್ಟು, ಫಿಲ್ಟರು, ಪೀಪು, ಆಮೇಲೆ ಪ್ರೀಕಟ್ಟು, split, delete, volume, background, speed, animation. Animation ಅಂದರೆ ಈ ಥರ ಇರುತ್ತೆ, ಔಟು, ಕೋಂಬೋ, ಲೂಪು, ಈ ಥರ ಆ್ಯನಿಮೇಷನ್ಗಳು ನಿಮಗೊಂದು ಹಾಕಿ ನಾನು ತೋರಿಸಿ. ಇದನ್ನು ಫಸ್ಟ್ ಇದು ಸೆಲೆಕ್ಟ್ ಮಾಡಿಕೊಂಡು ಇವಾಗ ಯಾವ್ದು ಹಾಕಲಿ, ಸ್ವಲ್ಪ ಡಿಫ್ರೆಂಟಾಗಿ ನಿಮಗೆ ಗೊತ್ತಾಗಬೇಕಲ್ಲ, ಹಂಗಾಗಿ ಇದನ್ನು ಹಾಕ್ತೀನಿ ನಾನು. ಜಸ್ಟ್ ಇಷ್ಟೇ, ನಿಮಗೆ ಬೇಕಂದರೆ ಈ ಥರ ಸ್ಟಾರ್ಟ್ ಆಗುತ್ತೆ ಅಷ್ಟೇ. ಆ್ಯನಿಮೇಷನ್ ಅಂದರೆ ಅಷ್ಟೇ, ಮತ್ತೇನಿಲ್ಲ. Next crop, switch, cutout, mask, opacity, replace, voice effect ಇವೆಲ್ಲ ನಿಮಗೆ ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಫ್ರೀಸ್ ಅಂದರೆ ಇದು ಇನ್ನು ಕಂಟಿನ್ಯೂಯೇಷನ್ ಬರುತ್ತೆ ಅಷ್ಟೇ. ಈಗ ಲಾಸ್ಟಲ್ಲಿ ಏನಿರುತ್ತಲ್ಲ, ಈಗ ಲಾಸ್ಟಲ್ಲಿ ಏನೊಂದು ಇಮೇಜ್ ಇರುತ್ತಲ್ಲ, ಈ ಇಮೇಜು ನಿಮಗೆ ಇದು ಬೇಕಂದರೆ ನೀವು ಫ್ರೀಸ್ ಮಾಡ್ಕೊಬೋದು. ಈ ಥರ ಕಂಟಿನ್ಯೂಸ್ ನೋಡಿರಿ, ಇಷ್ಟು ಎಕ್ಸ್ಟ್ರಾ ಎನ್ಲಾರ್ಜ್ ಆಯಿತು, ಇದು ಫ್ರೀಸ್ ಆಯಿತು, ಹೌದಾ? ನೆಕ್ಸ್ಟು ರಿವರ್ಸ್ ಬೇಕಂದರೆ ರಿವರ್ಸು, ಇದನ್ನೆಲ್ಲ ಹಾಕೊಬೋದು. ಇದೆಲ್ಲ ತುಂಬ ಸಿಂಪಲ್ಲು, ಎಲ್ಲದು ನಮಗೆ ಗೊತ್ತಾಗೋ ಥರನೇ ಇದೆ. ನಿಮಗೆ ಏನಂದರೆ ಮ್ಯೂಸಿಕ್ಕಿಂದ ಒಂದೇ ಡೌಟ್ ಇರುತ್ತೆ. ಈಗ ಮ್ಯೂಸಿಕ್ ಬಂದು ನೀವು ಫನ್ನಿ ಹಾಕಬೇಕು ಅಂದ್ಕೊಳ್ರಿ, ಫನ್ನಿ ಮ್ಯೂಸಿಕ್ ಆ್ಯಡ್ ಮಾಡಬೇಕು ಮೇನು ನಾನು ಹೇಳೋದಾದರೆ. ಇವಾಗ ಫನ್ನಿ ಮ್ಯೂಸಿಕ್ಕು ಫಾರ್ ಎಕ್ಸಾಂಪಲ್ಲು ಜೋರಾಗಿ ನಗೋ ಥರದ್ದು ಯಾವ್ದಾರು ಒಂದು ಹಾಕ್ತೀನಿ. ಫಾರ್ ಎಕ್ಸಾಂಪಲ್ ಈ ಥರ ಇರುತ್ತೆ, ಇದು ನೋಡಿರಿ, ಇಷ್ಟೇ, ಈ ಥರ ಆ್ಯಡ್ ಮಾಡೋದಷ್ಟೇ. ಹಾಂ, ಫಾರ್ ಎಕ್ಸಾಂಪಲ್ ಇವಾಗ ಈ ವಿಡಿಯೋ ನೋಡಿ, ಇವಾಗ ಏನು ಸ್ಟಾರ್ಟಿಂಗ್ ಒಂದು ಸೌಂಡ್ ಬರುತ್ತೆ ನೋಡಿರಿ, ಇದು ಇದು ಡೌನ್ಲೋಡ್ ಮಾಡಿ ಹಾಕಿರೋದು.
ಓಯ್, ಇವತ್ತು ನನ್ನ ಫ್ರೆಂಡ್ಸ್ ಬರ್ತಿದಾರೆ ಮನೆಗೆ.
ನೆಕ್ಸ್ಟ್ ನಮ್ಮ ವಾಯ್ಸ್ ಬರುತ್ತೆ.
ಒಂಚೂರು ನಾನು ನೋಡಿದ್ರೆ ಎದ್ರುಕೊಳ್ಳೋ ಥರ, ಭಯ ಪಡೋ ಥರ ಒಂಚೂರು ನಾಟಕ ಮಾಡೆ ಇವತ್ತೊಂದಿನ.
ಏ ಅದೆಲ್ಲ ಆಗಲ್ಲ, ಓ ಅದೆಲ್ಲ ಆಗಲ್ಲ. ಹಾಂ, ಈ ಥರ ನಾವು ಈ ಥರ ಅದು ಏನು ಫನ್ನಿ ಮ್ಯೂಸಿಕ್ ಇದೆಯಲ್ಲ ಅದನ್ನು ನಾವು ಇಲ್ಲೇ ಹೋಗಿ ಆ್ಯಡ್ ಮಾಡ್ಬೇಕಷ್ಟೇ.
ಪ್ಲೀಸ್ ಕಣೆ.
ಇವಾಗ ಇಷ್ಟ ಆಯಿತಾ ವೀಡಿಯೋ ಇಲ್ಲಿ ಸೆಟ್ ಮಾಡ್ಕೋಬೇಕು. ನಮಗೆ ಈ ಪೋರ್ಷನಲ್ಲಿ ಅದು ಬೇಕಂದರೆ ಈ ಪೋರ್ಷನಲ್ಲಿ ಫನ್ನಿ ವೀಡಿಯೋ ಹಾಕೊಳ್ಳೋದಷ್ಟೇ. ಫಾರ್ ಎಕ್ಸಾಂಪಲ್ ಹಾಂ
ಇವತ್ತು ನನ್ನ ಫ್ರೆಂಡ್ಸ್ ಬರ್ತಿದಾರೆ ಮನೆಗೆ.
ಇಲ್ಲಿ ಬಂತು ನೋಡಿರಿ.
ಒಂಚೂರು ನಾನು ನೋಡಿದ್ರೆ.
ಥರ ಭಯ.
ಇದೇ ಥರ ಸಿಂಪಲ್ಲು ಈ ಥರನೇ ಎಡಿಟ್ ಮಾಡಬೇಕು. ಇದು ತುಂಬ ಈಸಿ ಇದೆ, ನೀವು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಆಮೇಲೆ ಈ ಥರ ವೀಡಿಯೋಸ್ ಎಲ್ಲ ಏನಿದೆಯಲ್ಲ, ನಿಮಗೆ ಸ್ಟಾರ್ಟಿಂಗು ಎಡಿಟ್ ಮಾಡ್ತಾ ಅದೇ ಥರನೇ ಅನಿಸುತ್ತೆ, ಸ್ವಲ್ಪ ಕಷ್ಟನೇ ಆಗುತ್ತೆ, ಮಾಡ್ತಾ ಮಾಡ್ತಾ ಈಸಿ ಆಗುತ್ತೆ. ಅಂದರೆ ಇನ್ಶಾರ್ಟ್ ತುಂಬ ಯೂಸರ್ ಫ್ರೆಂಡ್ಲಿ ಇದೆ, ಅದು ಅಷ್ಟು ಟಫ್ ಇಲ್ಲ. ಆಮೇಲೆ ಇದೆಲ್ಲ ಎಡಿಟಿಂಗ್ ಆದಮೇಲೆ ಇಲ್ಲಿ save thousand eighty P save ಮಾಡೋದಷ್ಟೇ. Okay friends, ಇನ್ಶಾಟ್ನ use ಮಾಡಿ ವಿಡಿಯೋನ ಯಾವ ಥರ ಎಡಿಟ್ ಮಾಡೋದು ಅಂತೇಳಿ ನಾನು ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಯಾಕಂದರೆ ಅದು ಆಪ್ಷನ್ಗಳು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ. ಎಲ್ಲರಿಗೂ ಒಂದೇ ಕನ್ಫ್ಯೂಷನ್ ಏನಿರುತ್ತೆ ಅಂದರೆ ಮ್ಯೂಸಿಕ್ ಯಾವ ಥರ ಆ್ಯಡ್ ಮಾಡೋದು ಅನ್ನೋದೊಂದೇ ಕನ್ಫ್ಯೂಷನ್ ಇರುತ್ತೆ. ಅದನ್ನು ಹಂಗಾಗಿ ನಾನು ಸಿಂಪಲಾಗಿ ತೋರಿಸಿದ್ದೀನಿ. ಅದನ್ನ ತೋರಿಸ್ತಾ ಹೋಗ್ತಾರೆ, ಪ್ರತಿಯೊಂದು ಆಪ್ಷನ್ ತೋರಿಸ್ತಾ ಹೋದರೆ ತುಂಬ ದೊಡ್ಡದಾಗುತ್ತೆ. ನಿಮಗೆ ಯೂಸ್ ಮಾಡ್ತಾ ಮಾಡ್ತಾ ಯಾವ ಥರ ನಾವು ಆಪ್ಷನ್ಗಳನ್ನ ತಗೋಬೇಕಂತ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.